ಶಾರ್ಟ್ ಮೂವಿಗೆ music ಮಾಡಿಸೋದು ಹೆಂಗೆ ನಿಮ್ಗೆ ಗೊತ್ತೇನ್ರಿ? ಗೊತ್ತಿಲ್ಲ? ಹಾಂ, ಪರವಾಗಿಲ್ಲ. ದೊಡ್ಡ ದೊಡ್ಡ ಮೂವಿಗೆ ಮ್ಯೂಸಿಕ್ಗಳನ್ನು ಹೆಂಗೆ ಮಾಡ್ತಾರೆ ಅಂತ ಗೊತ್ತಿರಿ? ಅದು ಗೊತ್ತಿಲ್ಲ. ನೀವೇನಾದರೂ ಯೂಟ್ಯೂಬ್ ಒಳಗೆ ವೀಡಿಯೋಸ್ ಮಾಡ್ತಿದ್ದೀರಿ ಅಂದ್ರೆ ಈ ವಿಡಿಯೋನ ಪೂರ್ತಿ ನೋಡಲೇಬೇಕು. ಯಾಕಂತಂದ್ರೆ ನೀವು ಯೂಟ್ಯೂಬ್ ಒಳಗೆ ಯಾವುದಾದ್ರೂ ಆಡಿಯೋ ತೊಗೊಂಡು ನಿಮ್ಮ ವಿಡಿಯೋಕ್ಕೆ ಹಾಕ್ಕೊಂಡ್ರಿ ಅಂತಂದ್ರೆ ನಿಮ್ಗೆ copyright ಕ್ಲೈಮ್ ಆಗುತ್ತೆ. ಅದಕ್ಕೆ ಬರುವಂಥ ದುಡ್ಡೆಲ್ಲ ಆ copyright ಓನರ್ ಯಾರು ಇರ್ತಾರೆ ಅವ್ರಿಗೆ ಹೋಗುತ್ತೆ. ಹಂಗಂದ್ರೆ ನೀವು ಎಲ್ಲಿ music ತೊಗೋಬೇಕು, ಮ್ಯೂಸಿಕ್ನ ಹೆಂಗೆ ಯೂಸ್ ಮಾಡಬೇಕು, ಮತ್ತು ಮ್ಯೂಸಿಕ್ನ ಹೆಂಗೆ ಮಾಡಿಸ್ತಾರ, ಎಲ್ಲಿ ಮಾಡಿಸ್ತಾರ, ಎಲ್ಲವನ್ನೂ ಕೂಡ ಇವತ್ತಿನ ವಿಡಿಯೋದಾಗ ನಾವು ನೋಡ್ತೀವಿ. ಏ ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೆಂಗದಿರಿ? ಆರಾಮದಿರ ಅಂತ ಅನ್ಕೋತೀನಿ. ನಾನು ನೋಡ್ರಿ ಹೆಂಗದೀನಿ. ಇವತ್ತು ನಾನು ಅದೀನಿ ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ.
ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಏ ಕಾವೇರಿ ಕಾಲ್ ಜಾರಿ ಬಿದ್ದಿ ಮೈ ಮ್ಯಾಗ.
ಹಾಯ್ ಬ್ರೋ, ನಮಸ್ಕಾರ. ನಮಸ್ಕಾರ. ಹಾಂ ನಮಸ್ಕಾರ. ಇವ್ರ ಬಗ್ಗೆ ನಿಮಗೆ ಮುಂದೆ ಇಂಟ್ರಡ್ಯೂಸ್ ಕೊಡ್ತೀನಿ, ಬರೀ ಹೋಗೋಣ. ನಿಮಗೆಲ್ಲ ನಾನು ವಿಡಿಯೋಗೆ welcome ಮಾಡೋದೆ ಮರ್ತ್ಬಿಟ್ಟೆ. ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಇವರು ಡೈರೆಕ್ಟರ್ Murali ಅವ್ರು ಬಂದಿದ್ರು. ಹಾ, ಇಲ್ಲೇ ಅದಾರ ನನ್ ಜೊತೆನೆ. ಮೀಟ್ ಆಗೋಣ. ಎಸ್ ಎಸ್, ಅಲ್ಲೇ ಡೈರೆಕ್ಟ್ ಬಂದ್ಬಿಡು. ಹೌದು ಹೌದು.
RKAY ಅವ್ರು ಮಾಡ್ಕೊಂಡಿರುವಂಥ ಸ್ಟುಡಿಯೋಗೆ ನಾವು ಬಂದ್ವಿ. ಬರೋವಾಗ ಸೆಂಟ್ರಲ್ಲಿ RKAY ಅವರು ನನಗೆ ಅಂತ ಹೇಳಿ ರೈಸ್ ಸಾಂಬಾರು ತೊಗೊಂಡಿದ್ರು. ಫ್ರೆಶ್ ಅಪ್ ಆಗಿ ಮಾತಾಡ್ತಾ ಊಟ ಮಾಡ್ತಿರ್ಬೇಕಾದ್ರೆ ಅವ್ರ ಫ್ರೆಂಡ್ಸ್ ಬಂದರು, ಮಾತಾಡ್ಸಿದ್ರು, ಅದೆಲ್ಲ ಆಯಿತು. ಏ ಹಾಯ್ ಬ್ರೋ, ಆರಾಮ ಆರಾಮ, ನೀವು ಆರಾಮಲ್ಲ?
ಹಾಯ್ ಬ್ರೋ, ಆರಾಮಲ್ರಿ? ನಿಮ್ಮೆಲ್ಲ ನಿಮ್ಮ ಆಶೀರ್ವಾದ.
ಏ ಎಲ್ಲಿ ಅಷ್ಟ್ರ ಬರ್ರಿ ಕೂತ್ಕೊಳ್ಳಿ. ನಿಮ್ಗೆ ಹೇಳಿದೆ ನಾನು ಒಂದು ವರ್ಕ್ ಮೇಲೆ ಬಂದೀನಿ ಅಂತ ಹೇಳಿ. ಇವರು RKAY ಅಂತ ಹೇಳಿ, ಇವರು ಆಕಾಶ್ ದಿವಾನ್ಶು ಅಂತ ಹೇಳಿ. ಇವ್ರದ್ದು ಯೂಟ್ಯೂಬ್ ಚಾನಲ್ ಅದ, ಇನ್ಸ್ಟಾಗ್ರಾಮ್ ಅಕೌಂಟ್ ಅದ, ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ಔಟ್ ಮಾಡ್ರಿ. ಸಖತ್ತಾಗಿ ವೀಡಿಯೋಸ್ ಮಾಡ್ತಾರೆ. ಆ್ಯಂಡ್ ಇವರು RKAY ಅವರು ಒಳ್ಳೆ music ಮಾಡ್ತಾರೆ.
Hi bro.
ಬರ್ರಿ ಇವತ್ತಿನ ಕೆಲಸ ಶುರು ಮಾಡೋಣ.
ಎದ್ದು ಹೋದ್ರೆ ಕೆಲಸ ಸ್ಟಾರ್ಟ್ ಮಾಡ್ತಾರ, ನಾವು ಕೂತೀವಿ ಅಂದ್ರೆ ಆಗಲ್ಲ ಬ್ರೋ.
Out of box.
ಆರಾಮಿದಿರಲ್ಲ ಬ್ರೋ?
ಆರಾಮದೇನ್ರಿ?
ನಿಮ್ ವಿಡಿಯೋಸ್ ಭಾಳ ನೋಡಿದೀವಿ ನಾವು.
ಹೌದು, thanks. ನಿಮ್ಮ ವಿಡಿಯೋ ನಾವು ನೋಡೀನಿ, ಅವ್ರು ಇದು music ಇದು ಮಾಡಿದ್ದು.
ನಿಮ್ದು music ಭಾರಿ ಮಾಡ್ಯಾರ ಬ್ರೋ. ಟೈಟಲ್ music ಐತಲ್ಲ, ಮಸ್ತ್ ಮಾಡಿದಾರ, ಭಾರಿ ಮಾಡ್ಯಾರ.
ಹಾಂ ಹೌದು. ಮತ್ತು ಅದು ಬೇಸ್ ವಾಯ್ಸ್ ಕೊಟ್ಟು ಹೇಳಿರೋ ಡೈಲಾಗ್ಸ್ ಒಂದ್ಸಲ ನನಗೆ ಇವ್ರು ಫೋನ್ ಮಾಡಿದ್ರು, ನಾನು ಅವ್ರ
ಹಾ, ಸ್ಟಾರ್ಟಿಂಗ್ ಮಾಡಿ ಭಾರಿ ಮಾಡಿದಾರೆ ಇವರು ಸ್ಟಾರ್ಟಿಂಗ್.
ಹಾಂ ಸೊ ಅದು ಅದು ಆ್ಯಕ್ಚುಲಿ ಅದ ಗ್ರ್ಯಾಬ್ ಮಾಡಿದ್ರಿ, ಅದು ಅದ ಗ್ರ್ಯಾಬ್ ಮಾಡಿದ್ದು.
Cringe.
ಯೂಟ್ಯೂಬ್ ವೀಡಿಯೋಗಳನ್ನ ಯೂಸ್ ಮಾಡತ್ತೀನಲ್ಲ, ಅಲ್ಲಿ ಕೆಲವೊಂದು ಕಡೆ ಒಂದಿಷ್ಟು ಇಂಪಾರ್ಟೆಂಟ್ ಶಾರ್ಟ್ಸ್ ಇರ್ತವೆ, ಲೈಕ್ ಸಿನಿಮೆಟಿಕ್ ಶಾರ್ಟ್ಸ್, ಅವುಗಳಿಗೆ ಆ್ಯಡ್ ಮಾಡಕ್ಕೆ music. ಅದಾದ್ಮೇಲೆ ಇಂಟ್ರೋ music ಇರ್ಬೇಕದ. ನನ್ಗೆ ಏನೋ ಬೇಕು ಅಂದ್ರೆ ಜಾಸ್ತಿ ಫೋಕ್ ಇನ್ಸ್ಟ್ರೂಮೆಂಟ್ಸ್ ಇರ್ಬೇಕಂತ. ತಾರಿ ಅಂತೀವಿ, ಅದಾದ್ಮೇಲೆ ಬೇರೆ ಬೇರೆ ಒಂದಿಷ್ಟು ಜಂಬೆ ಬೀಟ್ಸ್ ಆಗಿರ್ಬೋದು, ಈ ಥರದ್ದು ಯಾವ ಜಾಸ್ತಿ ಫೋಕ್, ಅದಾದ್ಮೇಲೆ ಟ್ರೈಬಲ್ ಇರ್ತಾವಲ್ರಿ, ಟ್ರೈಬಲ್ ಇನ್ಸ್ಟ್ರೂಮೆಂಟ್ಸ್, ಹಾಂ ಸೊ ಆ ಥರದ್ದು music ಇರಬೇಕು.
ಹ್ಮ್ ಹ್ಮ್ ಅರ್ಥ ಆಯ್ತು. ಹ್ಮ್
ಎವ್ರಿ ಟೈಮ್ ಅಂದರೆ ವಿಡಿಯೋದೊಳಗೆ ನೀವು ಆ music ಜೊತೆ ಎಷ್ಟು ಪ್ಲೇ ಅಂದ್ರೆ ತುಂಬ ಶಾರ್ಟ್ಸ್ ಪ್ಲೇ ಆಗ್ತಿರ್ತಾವೆ. ಆ music ಜೊತೆ ಸಿಕ್ಕಾಪಟ್ಟೆ ಪ್ಲಾ ಶಾರ್ಟ್ಸ್ ಅಂದರೆ like short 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 ತುಂಬ ಶಾರ್ಟ್ಸ್ ಪ್ಲೇ ಆಗ್ತಿರ್ತಾವೆ. ಅದು ಎಷ್ಟೇ ಸಲ ನೋಡಿದ್ರು ಕೂಡ ಅದರೊಳಗೆ ಆ ಶಾರ್ಟ್ಸ್ ಮುಗ್ದಿರಬಾರ್ದು. ಫಾರ್ ಎಕ್ಸಾಂಪಲ್ ಈಗ ಒಂದು ಐವತ್ತು ಐವತ್ತು ಸಲ ಅದನ್ನ ನೋಡತ್ತಾರ ಅಂದ್ರೂ ಕೂಡ ಅವ್ರಿಗೆ ಬೇಸರ ಆಗಬಾರ್ದು. ಒಂದು ಅಂಥದಕ್ಕೆ ಒಂದು ಮ್ಯೂಸಿಕ್ನ ಸೆಟ್ ಮಾಡ್ಬೇಕು ಫಸ್ಟ್ ಇಂಟ್ರೋಕ್ಕೆ.
ನಾ ಮಾಡಿರೋ ಜರ್ನಿ ಎಲ್ಲ, ನಾ ಮಾಡಿರೋ ಜರ್ನಿ ವೀಡಿಯೋಸ್ ಹಾಕ್ತೀನಿ. ಅಂದ್ರೆ ಕೇರಳ ಟ್ರಾವೆಲ್, ಕರ್ನಾಟಕ ಟ್ರಾವೆಲ್, ಟೋಟಲ್ ಎಲ್ಲ ಟ್ರಾವೆಲ್ ಸೇರಿಸಿ short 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 video ಹಾಕ್ತೀನಿ.
ಹ್ಞೂ
ಸೊ ಅದಕ್ಕೆ ಇನ್ನು ಬಿ ಜಿ ಎಮ್ ಥರ ಇರ್ಬೇಕು ರೀ.
ಹ್ಞೂ ಸರಿ ಬ್ರೋ, ಮಾಡೋಣ.
ಹ್ಞೂ ಹ್ಞೂ ಇವ್ರು ನನಗೆ ಪರಿಚಯ ಆಗಿದ್ದು ಹೆಂಗಂತಿದ್ರೆ, ಇಲ್ಲದಾರೆಲ್ಲ ಆಕಾಶ್ ದಿವಂಶ್ ಅವರು. ಇವ್ರದ್ದು ಇನ್ಸ್ಟಾಗ್ರಾಮ್ ಒಳಗೆ ಒಂದು ರೀಲ್ ನೋಡಿದ್ದೆ ನಾನು. ಅಂತ ಇವರು ಅವರು ಕೊಲಾಬ್ ಆಗಿ ಒಂದು ರೀಲ್ ಪೋಸ್ಟ್ ಮಾಡಿದ್ರು. ಆ ರೀಲ್ ಒಳಗೆ music ಸಖತ್ ಸಖತ್ ಇಷ್ಟ ಆಯ್ತು ನನಗೆ. ಆ ಮ್ಯೂಸಿಕ್ನ ನಿಮಗೂ ಒಂದ್ಸಲ ಕೇಳಿಸಿ ನೋಡ್ಬೇಕಂತ ಅನ್ಕೊಂಡಿನಿ. ಪ್ಲೇ ಮಾಡ್ರಿ ನಾನು ನೋಡ್ರು.
ಎಸ್.
ಹೆಂಗಿದ್ರಿ? ಓಕೆ, ಅದೇ ಥರದ್ದು ಈಗ ಅಂದರೆ ನಾನು ಹೆಂಗೆ ಕೇಳಿನಿ, ನನ್ನ ಟೇಸ್ಟ್ ಆಫ್ music ಹಂಗೈತಿ, ಅದೇ ಥರದ್ದು ಅವ್ರಿಗೆ ರೆಡಿ ಮಾಡ್ತಾರೆ ಒಂದು. ಹಾಂ
ಈಗ ಒಂದು ಒಬ್ಬರು ಫ್ರೆಂಡ್ ಬಂದಿದ್ರು, ಅವರೊಂದು ಲಿರಿಕ್ಸ್ ಕೊಟ್ಟರು.
ಹಾಂ ರೀ. ಹಾಂ ರೀ.
ಇದಕ್ಕೆ ಇದು ಇಲ್ಲ, ಲೈಕ್ ಇದಕ್ಕೆ ಟ್ಯೂನ್ ಇಲ್ಲ, ಸುಮ್ ಲಿರಿಕ್ಸ್ ಅದ ಇದು ಪೂದ್ದ, ಇದಕ್ಕೆ ಸ್ಟಾರ್ಟ್ ಎಂಡ್ ಏನೂ ಇಲ್ಲ.
ಹಾಂ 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 ಹಾಂ
ಈಗ ಹಿಂಗಿದ್ದಾಗ ನೀವು ನೀವು music ಮಾಡ್ರಿ ನಿಮ್ಮ ಪ್ರಕಾರ ಅಂದಾಗ ನಾ ಲಿರಿಕ್ಸ್ ಕೇಳಿದೆ, ನಾಚಬೇಡ ಬಂಗಾರಿ ನೀನು ನೋಡಾಕದಿ ಭಾಳ ಸಿಂಪಲ್.
ಹಾಂ
ಸೊ ಇದು ಕಮರ್ಷಿಯಲ್.
ಹ್ಞೂ
ಸೊ ಕಮರ್ಷಿಯಲ್ ಅಂದಾಗ ನನ್ನ ತಲೆಯಾಗ ಒಂದು ಥೀಮ್ ಬತ್ತು, ನಾ ಆ ಥರ music ಮಾಡಿದೆ ಈ ಟೈಪ್.
ಹ್ಞೂ
ನಂಗೆ ಗೊತ್ತಾಯ್ತು ಕಮರ್ಷಿಯಲ್, ಸೊ ಅದು ಸಾಫ್ಟ್ ಇರಬೇಕು, ರೊಮ್ಯಾಂಟಿಕ್ ಇರಬೇಕು ಅತ್ತೆ. ಅವ್ರಂದ್ರೆ ವೈಬ್ ಇರಬೇಕು ಅಂದಾಗ ಇದು ವೈಬ್, ಬಟ್ ಅವ್ರದ್ದು ಕ್ಲಾರಿಟಿ ಇತ್ತು, ಇದು ಸ್ವಲ್ಪ ರೊಮ್ಯಾಂಟಿಕ್ ಇರಲಿ ಅಂತ ನಾ ಈ ಥರದ್ದು ಇದು ಮಾಡಿದ್ದೆ.
ಹ್ಞೂ ಹ್ಞೂ
ಇದು ಥೀಮ್ ಅದರ.
ಹ್ಞೂ ಸೊ ಅರ್ಥ ಆಯ್ತು ರೀ ನನಗೆ.
ಹಾಂ, ಸೊ ನನಗೆ ಹಿಂಗೆ ನೀವು ಥೀಮ್ ಕೊಟ್ರೆ
ನನ್ನ ಸೊ ವಿಜುವಲ್ ನೋಡ್ತಿರ್ತಾರಲ್ರಿ, ಆ ನೋಡೋಕು ಆ ಆಡಿಯೋ ಕೇಳ್ದಾಗ ಇದ್ದೆ ಕೇಳ್ದಂಗೆ ಅನ್ಸುತ್ತೆ, ಹೈಪ್ ಆಗಿತ್ತಿಲ್ರಿ.
ಹಾಂ
ಅಂದ್ರೆ ಒಂಥರ ಬೀಟ್, ಒಂಥರ ಏನೋ ರೊಮ್ಯಾಂಟಿಕ್ ಫೀಲ್ ಬಂದೇ ಬರುತ್ತೆ ಕರೆ ಅಂದ್ರೆ.
ಹ್ಞೂ ಹ್ಞೂ
ಸೊ ನಾನು ಹಂಗೆ ನನ್ಗೆ ಆ ಥರ ಎಮೋಷನಲ್ ಕನೆಕ್ಷನ್ಸ್ ಇರಬೇಕು. ನನ್ನ ಪ್ರೊಸೆಸ್, ನನ್ನ ಸ್ಟ್ರಗಲ್ ಒಂದು ಏನು ಅಂದ್ರೆ ಲೈಕ್ ಒಂದೇನೋ ಪ್ರೊಸೆಸ್ ಆಗುವಾಗ ನಾವು ಒಂದು ಇದು ಯೂಸ್ ಮಾಡ್ತೀವಲ್ಲ, ಲೈಕ್ ಜಗರು ಜಗ ಜಾಗು ಚೂರು ಬದಲಾಗು, ಆ ಥರನೇ.
ಹ್ಞೂ ಹಾಂ, ಇದಕ್ಕೆ ಈಗ ಜಾಗೋ ರೇ ಜಾಗೋ ಜಾಗೋ ಎಲ್ಲದರಿ ಅದು ಸಾಂಗ್.
ಇವರಿಗೆ ನನ್ನ ಥೀಮ್ ಏನು ಅಂತ ಅರ್ಥ ಆಗಬೇಕಿತ್ತು. ನಿಮಗೆ ಗೊತ್ತಿದ್ದಾಗೆ ಹೀರೋಯಿಸಮ್ ಇರುತ್ತೆ, ರೊಮ್ಯಾಂಟಿಕ್ ಇರುತ್ತೆ, ಕಾಮಿಡಿ ಇರುತ್ತೆ. ಅದೇ ಥರ ನಂದು ಒಂದು ಥೀಮ್ ಇದೆ.
ಒಂದು ಲೆವೆಲ್ವರೆಗೂ ಬಂದೈತ್ರಿ. ಈಗ ಮುಂದುವರಿಯಾಕತ್ತೈತಿ, ಪ್ರೊಸೆಸಿಂಗ್ ಒಳಗೈತಿ, ಮಾಡಕತ್ತಾರ ಅಣ್ಣ ಫುಲ್ ಇಂಟ್ರೆಸ್ಟ್ ಕೊಟ್ಟು. ಹಿಂಗೆ ಡಿಸ್ಕಷನ್ ಮಾಡ್ತಾ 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 ನನ್ನ ಥೀಮ್ ಮೇಲೆ ವರ್ಕ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಾಯಿತು. ಹಾಗಾಗಿ ನಾವು ಒಂದು ಟೀ ಕುಡಿದು ಬರೋಣ ಅಂತ ಹೊರಗೆ ಬಂದ್ವಿ.
ಗ್ಯಾಪ್ ಒಮ್ಮೆ ಹೋಪ್ ಹೋಪ್ ಬರೋಣ ಸೀದಾ. ಅದೇನ್ ನೀವ್ ಅಂದ್ರಲ್ಲ, ಒಮ್ಮೆ ಗ್ರ್ಯಾಂಡ್ ಏನೋ ಅಂದ್ರಲ್ಲ, ಅಲ್ಲಿ ತೊಗೊಂಡ್ ಹೋಗು. ಈ ಗ್ಯಾಪ್ ಒಳಗೆ ಹೋಪ್ ಕಾಣ.
ಅದೇ ಸೇಮ್.
ಹಾ.
ಬಟ್ ಇನ್ನೊಂದು, ಈಗ ಹಿಂಗ್ ಮಾಡೋ ಮುಂದಾಗ, ನಾವ್ ಮಾಡೋ ಮುಂದಾಗ ನೀವು music ಮಾಡ್ತಿರ್ಲ, ವಾಯ್ಸ್ ಸಿಂಗರ್ ಹಾಡ ಹಾಡಿದ music ರೆಫರೆನ್ಸ್ ರೆಫರೆನ್ಸ್ ತೋರಿಸ್ಬೇಕು ಯಾವತ್ತು.
ಹಾಂ
All the best.
Thank you thank you. ಬರ್ತೀರಣ್ಣ.
Compose ನಾವ್ ಮಾಡಿರ್ತೀವಲ್ರಿ, ಎಲ್ಲ ಇನ್ಸ್ಟ್ರೂಮೆಂಟ್ದು ಒಂದು ರೇಂಜ್ ಇರ್ತದ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ಎಕ್ಸಾಂಪಲ್, ಆರ್ಕೆಸ್ಟ್ರಾ ಒಳಗ ಚಲೋ ಅಂತ ಒಂದು ಇನ್ಸ್ಟ್ರೂಮೆಂಟ್ ಬರ್ತದ್ರಿ, ಚಲಿ ಚಲೋ ಅಂತೀವಿ.
ಹ್ಞೂ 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 ಓಕೆ ಓಕೆ,
ಅದ್ರದ್ದೊಂದು ರೇಂಜ್ ಇರ್ತದ. ಅದು ಹೈ ರೇಂಜ್ದಾಗ ಹೋಗಲ್ಲ, ಹೈ ಹೈಯರ್ ಆಕ್ಟೇವ್ದಾಗ ಹೋಗಲ್ರಿ. ಅದ್ರದ್ದು ರೇಂಜೇ ಎಷ್ಟಿರ್ತದೆ, ಬೇಸ್ದ ರೇಂಜ್ ಎಷ್ಟಿರ್ತದೆ, ವಾಯ್ಲಾದ ಎಷ್ಟಿರ್ತದೆ, ವಾಯ್ಲಿಂದ ಇಲ್ಲಿ ಇರ್ತದೆ. ಸೊ ನಾವು ವಾಯ್ಲಿನ್ ಇಲ್ಲಿ ಬಾರಸಂದ್ರೆ ಬಾರ್ಸಕ್ ಬರಲ್ಲ. ಅಂದ್ರೆ ಲೋ ಬೇಸ್ ಒಳಗೆ ಬಾರಸು ಅಂದ್ರೆ ಲೋ ಸ್ವಲ್ಪ ಬೇಸ್ ಒಳಗೆ ಬಾರಸಪ್ಪ ಬರಲ್ರಿ ಅದು.
ಗೊತ್ತಾಯ್ತಾ? ಹಾಂ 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 ಹಾಂ
ಸೊ ನಾವು ಏನೇ ಇನ್ಸ್ಟ್ರೂಮೆಂಟ್ ಬಾರಿಸ್ತೀವಿ ಅದ್ರದ್ದು ರೇಂಜ್ ತಿಳ್ಕೊಂಡೇ ಮಾಡಬೇಕು.
ಹ್ಞೂ
ಹಾಗೆ ಬ್ರಾಸ್ ಇನ್ಸ್ಟ್ರೂಮೆಂಟ್ದು ಸೇಮ್, ಇವನ್ ವಾಯ್ಸ್ದು ಸೇಮ್ ರೀ. ಸೊ ನಾವು ಕಂಪೋಸ್ ಮಾಡೋರು ಪ್ರೋಗ್ರಾಮರ್ಸ್ ಅಂದ್ರೆ ಯಾರು music ಪ್ರೋಗ್ರಾಮ್ ಮಾಡ್ತಾರಲ್ರಿ, ಅರೇಂಜ್ಮೆಂಟ್, ಅವ್ರಿಗೆ ಗೊತ್ತಿರಬೇಕು ಆ್ಯಂಡ್ ಕಂಪೋಸರ್ಗೂ ಗೊತ್ತಿರಬೇಕು ಈ ಇನ್ಸ್ಟ್ರೂಮೆಂಟ್ ಇದೇ ರೇಂಜ್ ಅದ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಥೀಮ್ ಇಟ್ಕೊಂಡೆ ನಾವು ಪ್ರೋಗ್ರಾಮ್ ಮಾಡಬೇಕು.
ಓಕೆ ಓಕೆ ಓಕೆ
ಇಲ್ಲಾಂದ್ರೆ ಅದು ಭಾಳ odd sound, fake fake sound ಬರ್ತದೆ ರೀ ಅದು.
ಹಾಂ
ಅದಕ್ಕೆ ಕಂಪ್ಯೂ ಕಂಪ್ಯೂಟರ್ದಾಗ ಇರುವಂಥ ಏನು ಇನ್ಸ್ಟ್ರೂಮೆಂಟ್ ಇರ್ತಾವಲ್ರಿ ವಯಲಿನ್, ಅದು ಅದು ಒರಿಜಿನಲ್ ಎದಕ್ಕೆ ಕೇಳಿಸಲ್ಲ ಅಂದ್ರೆ ಆ ರೇಂಜ್ದಾಗ ಬಾರ್ಸಲ್ಲ ಯಾರು.
ಹಾಂ ಓಕೆ ಓಕೆ
ಅದ್ರದ್ದೊಂದು ಸೆಟ್ ಆಫ್ ರೇಂಜ್ ಇರ್ತದೆ ರೀ. ಲೈವ್ ಒಳಗೆ ಫೀಲ್ ಎದಕ್ಕೆ ಬರ್ತದಂದ್ರೆ ಅದ್ರದ್ದೊಂದು ರೇಂಜ್ ಅವ್ರಿಗೆ ಗೊತ್ತಿರ್ತದೆ ರೀ ಬಾರ್ಸೋರಿಗೆ. ಸೊ ಇದೊಂದು ಫರ್ಕ್ ಅದು.
ಹ್ಞೂ ಒಂಥರ ವೈಬ್ ಭಾರಿ ಐತ್ರಿ ಅದ್ರದ್ದು.
ಇಲ್ಲ, ಪಿಕ್ಚರ್ದಾಗ ಬೇಕಾದ್ರೆ.
ಹಾಂ, ಭಾಳ ಸ್ಪೀಡ್ ಹಾಕನ್ರಿ. ಎಲ್ಲ ಮುಗೀತ್ರಿ. ನಿಮ್ಗೊಂದ್ಸಲ ಕೇಳಿಸ್ ನೋಡಬೇಕು. ಈಗ ಊಟ ಮಾಡಬೇಕು ಅಂತ ಹೋಟೆಲಿಗೆ ಕರ್ಕೊಂಡು ಬಂದ್ರು.
ನಿಂತಿನ ಅಲ್ಲಿ ಅಲ್ಲಿ ನಿಂತು ನೋಡಿ ನೋ ನೋಡಿರ್ತೀನಿ ಬ್ರೋ, ಏನ್ ಹೇಳೋಣ?
ತುಂಬ ಜಾಸ್ತಿ ಹೊತ್ತು ಆರ್ ಕೆ ಅವರಿಗೆ ಕಾಡಿಸಿ ಅದು ಮಾಡಿ ಇದು ಮಾಡಿ ಫೈನಲ್ ಈಗ ಔಟ್ಪುಟ್ ಬಂದೈತಿ. ಅವ್ರ ಟೈಮನ್ನ ಜಾಸ್ತಿ ತಿಂದವ್ ನಾನೇ ಅಂತ ಇದುವರೆಗೂ ಹೇಳ್ತಿರ್ತಾರೆ. ಅವ್ರ ಸಪೋರ್ಟರ್ಸ್ ಅವ್ರ ಜೊತೆಗಿದ್ದವ್ರು, ಆದಮೇಲೆ ಅವ್ರ ಫ್ರೆಂಡ್ಸ್ ಎಲ್ಲರೂ ಭಾಳ ಜನ ಬಂದಿದ್ರು. ಗೊತ್ತಿಲ್ಲ ಇದುವರೆಗೂ ಅವ್ರು ಇಷ್ಟು ಟೈಮ್ ತೊಗೊಂಡಿಲ್ಲ ಅಂತ. ಔಟ್ಪುಟ್ ಹೆಂಗೆ ಬಂದೈತೆ ಅಂತ ಹೇಳಿ ಇವಾಗ ನೋಡ್ತೀರಿ ನೀವು. ಏನು ಅನ್ನಿಸ್ತೀರಿ ನಿಮ್ಗೆ?
ಆ್ಯಕ್ಚುಲಿ ಮುರಳಿ ಅವರು ತುಂಬ ಟ್ಯಾಲೆಂಟೆಡ್. ನನಗೂ ಕೆಲವೊಂದು ಕಲೀಲಿಕ್ಕೆ ಸಿಕ್ತು. ಏನಂದ್ರೆ ಲೈಕ್ ವಿಷನ್ ಮ್ಯಾಚ್ ಆಗೋದು ಇಂಪಾರ್ಟೆಂಟ್ ಅದ. ಅವ್ರ ವಿಷನು ನಮ್ಮ ಕಂಪೋಸಿಷನ್ ಮ್ಯಾಚ್ ಆಗ್ಬೇಕಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಸೊ ಅದಕ್ಕೆ ಟೈಮ್ ಹೋಗ್ತದೆ. ಲೈಕ್ ಅವ್ರೇನು ನೋಡ್ತಾರೆ, ಏನು ಫೀಲ್ ಮಾಡ್ತಾರೆ, ಏನು ಕೇಳ್ತಾರೆ, ಅದು ನಾ ಅರ್ಥ ಮಾಡ್ಕೊಂಡ್ರೆ ನಾನು ನಾನು ಮಾಡ್ಬೋದು. ಈಗ ಇಷ್ಟು ದಿನ ನಾನು ಮಾಡಿದ್ದು ನನ್ನ ಥರ ಮಾಡ್ತಿದ್ದೆ. ಮೇ ಬಿ ಇದೊಂದು ನನಗೆ experience, may be next time ಇನ್ನೂ ಬೆಟರ್ ಮಾಡ್ಬೋದು ಅಂತ ಒಂದು ಹೋಪ್ ಅದ.
ನಿಮ್ಗೆ ಹೇಳಿದಂಗೆ ಈಗ ಆಲ್ರೆಡಿ ಔಟ್ಪುಟ್ ರೆಡಿ ಆಗೈತಿ. ಆ ಔಟ್ಪುಟ್ಟನ್ನು ಕೇಳಿಸ್ಕೊರ್ರಿ, ನಿಮ್ಗೇನು ಅನ್ಸುತ್ತೆ? ಸೊ ಇದುವರೆಗೂ ನಾವು ಹಾಕಿರುವಂಥ ಶ್ರಮ ಏನಿಲ್ಲ ಅಂದ್ರೆ ಒಂದು ನಾಲ್ಕು ತಾಸು ಅನ್ರಿ, ಹಾಂ ಹಾಂ ನಾಲ್ಕೈದು ತಾಸು ಕುಂತು ವರ್ಕ್ ಮಾಡಿವಿ ಅದ್ರ ಮೇಲೆ.
ಹ್ಞೂ ಐದಾರು ತಾಸು.
ಒಂದ್ಸಲ ಕೇಳ್ರಿ, ಕೇಳಿಸ್ಕೊಂಡು ಅದಾದಮೇಲೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಒಳಗೆ ತಿಳಿಸ್ರಿ. ಆ್ಯಂಡ್ ಇನ್ನೊಂದು ಮರ್ಯಾಕೆ ಹೋಗ್ಬೇಡ್ರಿ, ಆರ್ ಕೆ ಅವರು ಬೆಸ್ಟ್ music ಮಾಡ್ತಾರೆ. ಸಾಧ್ಯವಾದಷ್ಟು ನಿಮ್ಮ ಕ್ರಿಯೇಟರ್ಸ್, ನೀವು ಕ್ರಿಯೇಟರ್ಸ್ ಯಾರು ಬರ್ತಿರ್ತಾರೆ ಹೊಸಬ್ರು, ಅಂಥವ್ರಿಗೆ ನನಗೆ ಕಾಂಟ್ಯಾಕ್ಟ್ ಮಾಡೋಕೆ ಹೇಳ್ರಿ, ನಾನು ಅವ್ರ ನಂಬರ್ ಕೊಡ್ತೀನಿ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ತಲೆ ತಿಂತಾರೆ ಅಂತೇಳಿ <laughs> ಅದಕ್ಕೆ ಸೊ ನನಗೆ ಕಾಂಟ್ಯಾಕ್ಟ್ ಮಾಡಿರಿ, ನಾನು ಅವ್ರಿಗೆ ಅವ್ರ ನಂಬರ್ ಶೇರ್ ಮಾಡ್ತೀನಿ. ಅದಾದಮೇಲೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು music ಮಾಡಿಸ್ಬೋದು. ಏನೇನು ಎಕ್ಸ್ಪೀರಿಯನ್ಸ್ ಇರುತ್ತೆ, ಹೆಂಗೆ ಮಾಡ್ತಾರೆ ಎಲ್ಲವನ್ನೂ ಕೂಡ ಶೇರ್ ಮಾಡ್ಕೊಂಡಿನಿ. ಸೊ music ಮಾಡೋದಂದ್ರೆ ಇದೆ, ಹಿಂಗೆ ಮಾಡ್ತಾರೆ. ಸೊ ಬೇರೆ ಬೇರೆ ಥರನೂ ಇರುತ್ತೆ, ಲೈವ್ ನುಡಿಸೋದು ಬೇರೆ, ಈ ಥರ music ಮಾಡೋದೇ ಬೇರೆ. ಈಗ ಲೈಕ್ ಸ್ಟುಡಿಯೋ ಅಂದ್ರೂ ಹಿಂಗೆ ಇರುತ್ತೆ, ಆದರೆ ದೊಡ್ಡದಾಗಿ ಮಾಡ್ಕೊಂಡಾಗ ದೊಡ್ಡದಾಗಿರುತ್ತೆ. ಸೊ ಇವರು ತಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡಾರೆ. ಸೊ ತಮ್ಮ ಸಣ್ಣ ಪುಟ್ಟ ಪ್ರಾಜೆಕ್ಟ್ ಬರ್ತಾ ಇರ್ತಾವೆ, ಮತ್ತು ದೊಡ್ಡ ಪ್ರಾಜೆಕ್ಟ್ ಒಳಗೂ ವರ್ಕ್ ಮಾಡಿದ್ದಾರೆ. ಅವೆಲ್ಲ ಬೇರೆ ಕಡೆ ಬೆಂಗಳೂರಲ್ಲಿ ಎಲ್ಲ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಸಣ್ಣ ಸಣ್ಣ ವರ್ಕ್ಗಳನ್ನ ಮಾಡ್ಕೊತಾ ಇದ್ದಾರೆ. ಸೊ ನೀವೇನಾದರೂ ಹೊಸಬರಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿರಿ ಅವ್ರನ್ನ. ಬರ್ರಿ, ಔಟ್ಪುಟ್ ಚೆಕ್ ಮಾಡೋಣ. <laughs> ಬಂದ್ರಿ ಬರ್ರಿ.
ಓಕೆ.
ಓ ಹೆಂಗಿತ್ರಿ? ಮಜಾ ಆಯ್ತಲ್ಲ? ನಿಜವಾಗ್ಲೂ ನನಗಂತೂ ಭಾಳ ಖುಷಿ ಆಗೈತೆ ಅವ್ರ ಜೊತೆ ವರ್ಕ್ ಮಾಡಿ.
ನಿಮ್ಗೆ ಹೇಳಿದ್ದೆ ನಾನು ಯೂಟ್ಯೂಬಿಗೆ ಮ್ಯೂಸಿಕ್ಗಳನ್ನ ಎಲ್ಲಿ ತೊಗೊಳ್ಬೇಕು ಅಂತೇಳಿ. ಏನಿಲ್ಲರಿ, ಸಿಂಪಲ್. ನಿಮ್ಮ ಗೂಗಲ್ ಕ್ರೋಮ್ ಏನಿರುತ್ತೆ ಅಲ್ಲಿ ಗೂಗಲ್ ಕ್ರೋಮಿಗೆ ಹೋಗ್ರಿ, ಗೂಗಲ್ ಅಥವಾ ಕ್ರೋಮಿಗೆ. ಕ್ರೋಮಲ್ಲಿ ಹೋಗ್ಬಿಟ್ಟು ನೀವು ಡೈರೆಕ್ಟಾಗಿ ಯೂಟ ಯೂಟ್ಯೂಬ್ ಡ್ಯಾಶ್ಬೋರ್ಡ್ ಅಂತ ಸರ್ಚ್ ಮಾಡಿರಿ. ಇಲ್ಲಿ ಕಾಣಿಸುತ್ತಲ್ಲ, ಆಲ್ರೆಡಿ ನಾನು ಸರ್ಚ್ ಮಾಡಿದೆ ಐತೆ ನೋಡ್ರಿ ಇಲ್ಲಿ. ಸೊ ಯೂಟ್ಯೂಬ್ ಡ್ಯಾಶ್ ಡ್ಯಾಶ್ಬೋರ್ಡ್ನ ಸರ್ಚ್ ಮಾಡಿರಿ. ಸರ್ಚ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಐಕಾನ್ ಬರುತ್ತೆ, ಅಷ್ಟೇ ರೀ. ಸೊ ಈ ರೀತಿ ಬಂದಿರುತ್ತೆ. ಈ ರೀತಿ ಬಂದರೆ ಜಸ್ಟ್ ನೀವು ಝೂಮ್ ಮಾಡ್ತಾ ಹೋದಾಗ ನಿಮ್ಗೆ ಈ ಕಡೆ ನೋಡಿರಿ, ಇಲ್ಲಿ ನೋಡ್ರಿ, ಇಲ್ಲಿ ಕೆಳಗೆ music ಐಕನ್ ಕಾಣಿಸುತ್ತಲ್ವಾ, ಸೊ ಈ music ಐಕನ್ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಸಾಕಷ್ಟು ಮ್ಯೂಸಿಕ್ಗಳು ಬರ್ತಾವೆ. ಆ ಮ್ಯೂಸಿಕ್ಗಳನ್ನು ಒಂದೊಂದೊಂದೊಂದೇ ಪ್ಲೇ ಮಾಡಿರಿ ನೋಡಿರಿ. ಸೊ ಇದು ಪ್ಲೇ ಆಗ್ತಾಯಿದೆ, ಇದು ಪ್ಲೇ ಆಗ್ತಾಯಿದೆ. ಸೊ ನಿಮ್ಗೆ ಯಾವ್ದು ಬೇಕು ಆ ಥರ ಪ್ಲೇ ಮಾಡ್ತಾ ಹೋಗ್ರಿ. ಈಗ ಇದನ್ನು ಪ್ಲೇ ಮಾಡತ್ತಿರಲ್ಲ, ಸೊ ಯಾವುದೇ ಆಗಿರಲಿ, ಯಾವುದನ್ನೇ ಆಗಿರಲಿ, ನಿಮ್ಗೆ ಈ ಸೈಡ್ ನೋಡಿದಾಗ ಅಲ್ಲಿ ಡೌನ್ಲೋಡ್ ಅನ್ನೋ ಆಪ್ಷನ್ ಆಪ್ಷನ್ ಬಂದಿರುತ್ತೆ ನೋಡ್ರಿ ಇಲ್ಲಿ. ಸೊ ಇಲ್ಲಿ ಕಾಣಿಸುತ್ತಲ್ಲ, ಈ ಥರ ಯಾವ ಪ್ಲೇ ಮಾಡ್ತಿರ್ತೀರ ಅವೆಲ್ಲ ಬಂದಿರ್ತೈತೆ ಆಪ್ಷನ್ನು. ಸೊ ಅದನ್ನ ಕ್ಲಿಕ್ ಮಾಡೋದಷ್ಟೇ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಇದನ್ನು ತೊಗೊಂಡು ಸೇವ್ ಟು ಫೈಲ್ಸ್ ಹೊಡಿದು ಅದು ಸೇವ್ ಆಗಿರುತ್ತೆ. ಆ್ಯಂಡ್ ಇನ್ನೊಂದು ಏನಂದರೆ, ಇವಕ್ಕೆ ಯಾವುದಕ್ಕೆ ಆಗಿರಲಿ copyright ಕ್ಲೇಮ್ ಆಗಂಗಿಲ್ಲ ರೀ. ಯಾಕಂದರೆ ಯೂಟ್ಯೂಬ್ ಅವರೇ ನಿಮ್ಗೆ ಪ್ರೊವೈಡ್ ಮಾಡಿರ್ತಾರೆ ಇವನ್ನ ಯೂಸ್ ಮಾಡ್ಕೊಳ್ರಿ ಅಂತ ಹೇಳಿ. ಹಾಗಾಗಿ ಇದಕ್ಕೆ copyright ಕ್ಲೇಮ್ ಬರೋಂಗಿಲ್ಲ.
ಮುಂದೆ ಹೆಂಗಿದ್ರು ನಾನು ಶಾರ್ಟ್ ಮೂವಿ ಆಗಿರ್ಬೋದು, ಸ್ಟೋರಿಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಬರುವ ಅದಾವ. ಸೊ ಅವ್ರ ಜೊತೆ ಫ್ಯೂಚರ್ ಒಳಗೆ ವರ್ಕ್ ಮಾಡಬೇಕು ಅನ್ನೋ ಕಾರಣಕ್ಕೆ ಪರಿಚಯ ಆಗಲಿ ಅಂತೇಳಿ ಈ ಒಂದು ಬಿ ಜಿ ಎಮ್ ರೆಡಿ ಮಾಡ್ಸಕ್ಕೆ ಬಂದಿದ್ದೆ, intro B G M. So ಭಾಳ ಅಂದ್ರೆ ಭಾಳ ಖುಷಿ ಆಗಿದೆ ನಿಮ್ಮ ಜೊತೆ ವರ್ಕ್ ಮಾಡಿ. Thank you, thank you so much.
Thank you so much, thank you.
ನಿಮ್ಮ ಟೈಮಿಗೋಸ್ಕರ thank you, ಯಾಕಂದ್ರೆ ಬೇರೆಯವ್ರಿಗಿಂತ ನಂಗೆ ಜಾಸ್ತಿ ಕೊಟ್ರಿ ಅಂತೇಳಿ.
<laughs>
ಸೊ thank you.
ಇಲ್ಲ, ನಡೀತದೆ, it's okay.
ಹಾಂ, ಸೊ ಇದಾಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಯಾರ್ಯಾರು ವಿಡಿಯೋನ ಪೂರ್ತಿ ನೋಡಿದಿರಿ ಎಲ್ರಿಗೂ ಕೂಡ thanks for watching, keep supporting, love you all. And ಇನ್ನೊಂದನ್ನ ಮರಿಬೇಡ್ರಿ, ಗೊತ್ತಲ್ರಿ ಯಾವ್ದಂತ, ಶೇರ್ ಮಾಡೋದನ್ನ. ಯಾಕಂದ್ರೆ ಶೇರಿಂಗ್ is caring.